ಧರ್ಮದ ವಿಚಾರದಲ್ಲಿ ಭಯೋತ್ಪಾದನೆ ಯಾರು ಮಾಡುತ್ತಿದ್ದಾರೋ ಅವರನ್ನ ಯಾವುದೇ ವಿಚಾರಣೆ ಇಲ್ಲದೆ ಶಿಕ್ಷೆಗೆ ಒಳಪಡಿಸಬೇಕು ಎಂದು ವಿಶ್ವ ಹಿಂದೂ ಪರಿಷತ್ ಮುಖಂಡ ರಂಗನಾಥ್ ತಿಳಿಸಿದರು. ರಾಜ್ಯ ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿಯ ವತಿಯಿಂದ ಭಯೋತ್ಪಾದನಾ ವಿರೋಧಿ ದಿನ ಅಂಗವಾಗಿ ಚಿಕ್ಕಮಗಳೂರು ನಗರದ ಹನುಮಂತಪ್ಪ ವೃತ್ತದಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಮೆರವಣಿಗೆ ಮಾಡಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನಾ ನಿರತರನ್ನ ಕುರಿತು ಮಾತನಾಡಿದಂಥ ವಿಶ್ವ ಹಿಂದೂ ಪರಿಷತ್ ಮುಖಂಡ ರಂಗನಾಥ್, ಆದರ್ಶ ಪುರುಷ ರಾಮನಿಗೆ ಜೈಕಾರ ಹಾಕಬೇಕಾದ ಭರತ ಭೂಮಿಯಲ್ಲಿ ಪಾಕಿಸ್ತಾನಕ್ಕೆ ಜೈಕಾರ ಹಾಕುತ್ತಿದ್ದಾರೆ. ಇಸ್ಲಾಮಿಕ್ ಹೆಸರಿನಲ್ಲಿ ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕ ಮನಸ್ಥಿತಿಯನ್ನ ಹೊಂದಿರುವ ಭಾರತವನ್ನ ಇಸ್ಲಾಮಿಕ್ ಮಾಡಲು ಹೊರಟಿರುವವರೇ ಬಾಂಬ್ ದಾಳಿ ಮಾಡ್ತಿದ್ದಾರೆಂದು ಆರೋಪಿಸಿದರು. ಯಾರಿಗೆ ಭಾರತದಲ್ಲಿ ಇರಲು ಇಷ್ಟ ಇಲ್ಲ ಅವರು ಪಾಕಿಸ್ತಾನಕ್ಕೆ ಹೋಗಲು ಇಷ್ಟವಿದ್ರೆ ಈ ದೇಶವನ್ನ ಬಿಟ್ಟು ಹೋಗಬಹುದು. ಕಾಂಗ್ರೆಸ್ಸಿಗರಿಗೆ ಹಿಂದೂ ವಿರೋಧಿ ಮಾನಸಿಕತೆ ಇದೆ. ಕಾಂಗ್ರೆಸ್ ಪಕ್ಷವು ಅಂಬೇಡ್ಕರ್ ಸಂವಿಧಾನವನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿಲ್ಲ ಅಂತ ಹೇಳಿದರು.
ಇದ ಭೂಮಿಯಲ್ಲಿ ಬಾಂಬಿನ ಶಬ್ದ ಕೇಳಿಸ್ತಾ ಇದೆ. ಜಗನ್ಮಾತೆ ಭಾರತ ದೇಶದಲ್ಲಿ ಭಾರತಕ್ಕೆ ಜೈಕಾರ ಹಾಕಬೇಕಾಯಿತು, ಆದರ್ಶ ಪುರುಷ ರಾಮನಿಗೆ ಜೈಕಾರ ಹಾಕಬೇಕಾಗಿತ್ತು. ಅಂಥ ನೆಲದಲ್ಲಿ, ಪುಣ್ಯ ಭೂಮಿ ಭಾರತದಲ್ಲಿ ಇವತ್ತು ಪಾಕಿಸ್ತಾನಕ್ಕೆ ಜೈಕಾರ ಹಾಕ್ತಾ ಇದ್ದಾರೆ. ಬಾಂಬುಗಳ ಶಬ್ದ ಕೇಳಿಸ್ತಾ ಇದೆ.
ಏನು ಅಂತ ಕೇಳಿದರೆ, ಇದರಲ್ಲಿ ನೇರವಾಗಿ ಯಾರು ಇಸ್ಲಾಮಿನ ಹೆಸರಿನಲ್ಲಿ ಪಾಕಿಸ್ತಾನ ಪ್ರೇರಿತ ಅಥವಾ ಅಫ್ಘಾನಿಸ್ತಾನ ಪ್ರೇರಿತ ಭಯೋತ್ಪಾದಕ ಮಾನಸಿಕತೆ ಇರತಕ್ಕಂಥ, ಇಡೀ ಜಗತ್ತನ್ನು ಇಸ್ಲಾಮೀಕರಣ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ಮುಸಲ್ಮಾನರೇ ಈ ಬಾ ಬಾಂಬನ್ನು ಹಾಕ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಯಾವುದೇ ಮಾತಿಲ್ಲ. ಯಾರ್ಯಾರಿಗೆ ಈ ದೇಶದಲ್ಲಿ ಇರಲಿಕ್ಕೆ ಇಷ್ಟ ಇಲ್ಲ, ಯಾರ್ಯಾರಿಗೆ ಪಾಕಿಸ್ತಾನದಲ್ಲಿ ಇರಲಿಕ್ಕೆ ಆಸಕ್ತಿ ಇದೆ, ಅವರೆಲ್ಲ ಈ ದೇಶವನ್ನು ಬಿಟ್ಟೋಗಬಹುದು ಅಂತ ಅಂಬೇಡ್ಕರ್ ಅವರು ಕೂಡ ಹೇಳಿದ್ದಾರೆ. ಹಾಗೆ ನಾನು ಕೂಡ ಇವತ್ತು ಅಂಬೇಡ್ಕರ್ ಅವರು ಹೇಳಿ ಹೇಳಿದ ಮಾತನ್ನು ನೆನಪಿಸ್ತಾ ಇದ್ದೇನೆ. ಅದರ ಜೊತೆಗೆ ಯಾಕೆ ಇವರು ಬಾಂಬ್ ಹಾಕ್ತಿದ್ದಾರೆ ಅಂತ ಕೇಳಿದ್ರೆ, ಕಾಂಗ್ರೆಸ್ ವಿರೋಧಿ ಮಾನಸಿಕತೆ, ಕಾಂಗ್ರೆಸ್ನವರಿಗೆ ಹಿಂದೂ ವಿರೋಧಿ ಮಾನಸಿಕತೆ ಇದೆ. ಅವರಿಗೆ ಹಿಂದುತ್ವದ ಇತಿಹಾಸ ಗೊತ್ತಿಲ್ಲ, ಭಾರತದ ಇತಿಹಾಸ ಗೊತ್ತಿಲ್ಲ, ಅಂಬೇಡ್ಕರ್ ಸಂವಿಧಾನವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿಲ್ಲ. ಅದರಲ್ಲೂ ನೇರವಾಗಿ ನಾನು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳ್ತೀನಿ, ಅವರಂತೂ ಅಂಬೇಡ್ಕರ್ ಸಂವಿಧಾನವನ್ನು ಅರ್ಥ ಮಾಡಿಕೊಂಡಿಲ್ಲ. ಅರ್ಥ ಮಾಡ್ಕೊಳ್ಬೇಕು ಮತ್ತು ಅಂಬೇಡ್ಕರ್ ಸಂವಿಧಾನ ರಕ್ಷಣೆ ಆಗಬೇಕು ಅಂತ ಹೇಳಿದರೆ ಇವತ್ತು ನಾವು ಹಿಂದುತ್ವದ ಆಧಾರದ ಮೇಲೆ ಜೀವನ ಮಾಡಬೇಕು. ಆಗ ಮಾತ್ರ ಸಂವಿಧಾನ ರಕ್ಷಣೆ ಆಗುತ್ತೆ. ಹಾಗೂ ಯಾವ ಪಾಕಿಸ್ತಾನದ ಪರವಾಗಿ ಜೈಘೋಷ ಕೂಗಿದ್ರಲ್ಲ, ಆ ನಾಸೀರ್ ಅಹಮದ್ದಿನ ಕಡೆಯವರು, ನಾಸೀರ್ ಅಹಮದ್ದನ ಶಿಷ್ಯಂದರು, ಅವರಿಗೆ ಇವತ್ತು ಒಳಗಾಕಿದ್ದಾರೆ. ಪೊಲೀಸ್ ಇಲಾಖೆ ತನಿಖೆ ಮಾಡ್ತಾ ಇದೆ. ಆ ನಾಶಿ ಪುಡಿ ಅಂತಕ್ಕಂಥ ವ್ಯಕ್ತಿ ಮೆಣಸಿನಕಾಯಿ ವ್ಯಾಪಾರಿ ಪಾಕಿಸ್ತಾನಕ್ಕೆ ಹೋಗಿ ಬಂದಿದ್ದಾನೆ ಅಂತ ಒಳಗೆ ಮಾಧ್ಯಮಗಳ ಮೂಲಕ ನಾನು ನೋಡಿದ್ದೇನೆ. ಹಾಗಾಗಿ ಅವರನ್ನು ಬಂಧಿಸಬೇ, ಅವರನ್ನು ಗಲ್ಲಿಗೇರಿಸಬೇಕು ಮತ್ತು ಯಾರ್ಯಾರು ಧರ್ಮದ ಹೆಸರಿನಲ್ಲಿ ಭಯೋತ್ಪಾದನೆ ಮಾಡ್ತಿದ್ದಾರೋ ಅವ್ರನ್ನೆಲ್ಲರನ್ನೂ ಕೂಡ ಯಾವುದೇ ವಿಚಾರಣೆ ಇಲ್ಲದೆ ತಕ್ಷಣ ಗಲ್ಲಿಗೇರಿಸಬೇಕು ಅಂತ ನಿಮ್ಮ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ.
ಚಿಕ್ಕಮಗಳೂರಿನಲ್ಲಿ ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿಯಿಂದ ಎಲ್ಲ ಜನಪರ ಸಂಘಟನೆಗಳು ಸೇರಿ ಇತ್ತೀಚೆಗೆ ರಾಜ್ಯದಲ್ಲಿ ನಡೀತಾ ಇರುವಂಥ ಬೆಳವಣಿಗೆ, ಸಂವಿಧಾನದ ದೇಗುಲ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಘೋಷಣೆಯನ್ನ ರಾಜ್ಯಸಭೆಯ ಚುನಾವಣೆಯ ಫಲಿತಾಂಶ ಬಂದ ನಂತರ ನಾಸಿರ್ ಹುಸೇನ್ ಅನ್ನುವಂತಹ ಗೆದ್ದ ರಾಜ್ಯಸಭಾ ಸದಸ್ಯರ ಅನುಯಾಯಿಗಳು ಕೂಗಿದ್ದಾರೆ. ಇದು ದುರದೃಷ್ಟಕರ ಮತ್ತು ಈ ರೀತಿಯ ವಿಭಜಕ ಶಕ್ತಿಗಳನ್ನ ಅವರ ಬೆನ್ನಿಗೆ ಸರ್ಕಾರವೇ ನಿಂತಿರುವಂಥದ್ದು. ಸರ್ಕಾರ ಏಕಾಏಕಿ ಅವರನ್ನ ಸಮರ್ಥಿಸಿಕೊಳ್ಳುವಂಥ ಧಾವಂತ ಏನಿದೆ ಅಂತ ಹೇಳಿ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ. ನಿನ್ನೆ ಎಫ್ ಎಸ್ ಎಲ್ನ ವರದಿ ಬಂದಿದೆ, ರಾಜ್ಯದ ಗೃಹ ಮಂತ್ರಿಗಳು ಅವರೇ ಒಪ್ಕೊಂಡಿದ್ದಾರೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಘೋಷಣೆ ವಿಧಾನಸೌಧದಲ್ಲಿ ಮೊಳಗಿದೆ ಅಂತ ಹೇಳಿ. ನಮ್ಮ ಆಗ್ರಹ ಇರುವಂಥದ್ದು, ಈ ರೀತಿಯ ದೇಶವನ್ನು ಒಡೆಯುವ ಹುನ್ನಾರವನ್ನು ಇಟ್ಕೊಂಡಿರುವಂತಹ ಮತಾಂಧರಿಗೆ ಸರ್ಕಾರ ಅವರ ಹೆಡೆಮುರಿ ಕಟ್ಟುವಂಥ ಕೆಲಸವನ್ನು ಮಾಡಬೇಕು. ಆ ಅವರನ್ನ ಮತಾಂಧರಿಗೆ ಮುಂದೆ ಈ ದೇಶದ ಅನ್ನ ತಿಂದು ಈ ದೇಶದ ನೀರು ಕುಡಿದು ಹೆತ್ತ ತಾಯಿಗೆ ಎರಡು ಬಗೆಯುವಂತಹ ಮತ್ತು ಪಾಕಿಸ್ತಾನವನ್ನು ಹೊಗಳುವಂತಹ ಮತಾಂಧ ಶಕ್ತಿಗಳನ್ನು ಈಗಲೇ ಚಿವುಟದೇ ಇದ್ದರೆ ಇದು ಸಮಾಜಕ್ಕೆ ಅಪಾಯಕಾರಿ ಅಂತ ಹೇಳಿ ಒಂದು ಜಾಗೃತಿಯ ಪ್ರತಿಭಟನೆಯನ್ನ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯ ಪ್ರತಿಭಟನೆಯನ್ನ ರವಾನಿಸಿದ್ದೇವೆ. ಆ ರೀತಿಯ ಮಾನಸಿಕತೆಗೆ, ಆ ರೀತಿಯ ಮತಾಂಧ ಶಕ್ತಿಗಳ ವಿರುದ್ಧ ಸದಾ ಜಾಗೃತ ಭಾರತೀಯ ಸಮಾಜದ ನಿರ್ಮಾಣ ನಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳಿ ನಾವು ಭಾವಿಸಿದ್ದೇವೆ. Thank you.